ವಿಂಟರ್ ಸೀಸನಲ್ಲಿ ಸೂಪ್ ಕುಡಿಲಿಕ್ಕೆ ಎಲ್ಲರಿಗೂ ಇಷ್ಟ ಆಗ್ತದೆ. ಅದಕ್ಕೆ ನಾನಿವತ್ತೊಂದು ಸೂಪ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಚಿಕನ್ manchow soup ರೆಸಿಪಿನ ಶೇರ್ ಮಾಡ್ತೇನೆ. ಇದು ಸ್ಪೈಸಿಯಾಗಿ ಟೇಸ್ಟಿಯಾಗಿರ್ತದೆ ಕುಡಿಲಿಕ್ಕೆ, ತುಂಬ ಸಿಂಪಲ್ಲಾಗಿ ಮಾಡಬಹುದು. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಚಿಕನ್ manchow soup ಮಾಡಲಿಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ನೀರನ್ನು ತಗೊಂಡಿದ್ದೇನೆ. ಒಂದು ನಾಲ್ಕು ಗ್ಲಾಸ್ನಷ್ಟು ನೀರನ್ನು ತಗೊಂಡಿದ್ದೇನೆ, ದೊಡ್ಡ ಗ್ಲಾಸಲ್ಲಿ ನಾಲ್ಕು ಗ್ಲಾಸಷ್ಟು. ನಾನಿಲ್ಲಿ ಇನ್ನೂರು ಗ್ರಾಮ್ಸ್ ಬೋನ್ಲೆಸ್ ಚಿಕನ್ನ ತಗೊಂಡಿದ್ದೇನೆ. ಚೆನ್ನಾಗಿ ಕ್ಲೀನ್ ಮಾಡಿ ಹಾಕಬೇಕು. ನಂತರ ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಕ್ರಷ್ ಮಾಡಿದ ಬೆಳ್ಳುಳ್ಳಿ, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿನ ಹಾಕ್ತಾ ಇದ್ದೇನೆ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಂತರ ಇದನ್ನು ಸರಿಯಾಗಿ ಬೇಯಲಿಕ್ಕೆ ಬಿಡಬೇಕು. ಈಗ ಇದು ಸರಿಯಾಗಿ ಬಾಯ್ಲ್ ಆಗಲಿ, ಅಷ್ಟರವರೆಗೆ ಇದಕ್ಕೆ ಏನೆಲ್ಲ ತರಕಾರಿ ಬೇಕಂತ ನೋಡೋಣ. Chicken manchow soup ಮಾಡಲಿಕ್ಕೆ ನಾನಿಲ್ಲಿ ಸಣ್ಣಗೆ ಕಟ್ ಮಾಡಿದ ಬೆಳ್ಳುಳ್ಳಿ, ಶುಂಠಿ, ಸ್ಪ್ರಿಂಗ್ ಅನಿಯನ್, ಕಾಯಿ ಮೆಣಸು, ಸ್ಪ್ರಿಂಗ್ ಅನಿಯನ್ನ ಎಲೆ ಇದು, ಕ್ಯಾರೆಟ್, ಕ್ಯಾಬೇಜ್, ಹಾಗೆಯೇ ಕ್ಯಾಪ್ಸಿಕಮ್, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಬೇಕು. ಈಗ ನೋಡಿ, ಇಲ್ಲಿ ಚಿಕನ್ ಬಾಯ್ಲ್ ಆಯಿತು. ಈಗ ಸರಿಯಾಗಿ ಬೆಂದಿದೆ, ಇದು ಸಾಕು. ಈಗ ಗ್ಯಾಸ್ ಆಫ್ ಮಾಡುವ. ಇದನ್ನು ಸ್ಟ್ರೈನರ್ಗೆ ಹಾಕಿ ಸ್ಟ್ರೈನ್ ಮಾಡುವ. ಇಲ್ಲಿ ನಾನು ಚಿಕನ್ ಸ್ಟಾಕನ್ನು ಬೇರ್ಪಡಿಸ್ತಾ ಇದ್ದೇನೆ, ಹಾಗೆಯೇ ಚಿಕನ್ ಪೀಸ್ ಬೇರೆ ಮಾಡ್ತಾ ಇದ್ದೇನೆ. ಚಿಕನ್ ಪೀಸ್ ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಚೆನ್ನಾಗಿ ಹೀಗೆ ಬಿಡಿಸಬೇಕು. ನೋಡಿ, ಹೀಗೆ ಚಿಕ್ಕ ಚಿಕ್ಕ ತುಂಡು ಮಾಡಿ ತಗೊಳ್ಬೇಕು. ನಾನಿಲ್ಲಿ ಅರ್ಧದಷ್ಟು ಚಿಕನ್ನ ಹಾಕಿದರೆ ಸಾಕು. ನೋಡಿ, ಇಷ್ಟು ಚಿಕನ್ ಸಾಕು. ಈಗ ಬಾಣಲೆಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ನಾನು ಇದಕ್ಕೆ ಸಣ್ಣಗೆ ಕಟ್ ಮಾಡಿದ ಬೆಳ್ಳುಳ್ಳಿ ಹಾಕಿದೆ. ಸ್ವಲ್ಪ ಮಿಕ್ಸ್ ಮಾಡುವ. ನಂತರ ಇದಕ್ಕೆ ಶುಂಠಿ, ಸ್ಪ್ರಿಂಗ್ ಅನಿಯನ್ನ white part, capsicum, carrot, cabbage, ಕಾಯಿಮೆಣಸು ಎಲ್ಲನ ಮಿಕ್ಸ್ ಮಾಡುವ. ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಈಗ ಇದಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್ನ ಹಾಕಿದೆ, ಅರ್ಧ ಟೀ ಸ್ಪೂನಷ್ಟು ಸೋಯಾ ಸಾಸ್, ಒಂದು ದೊಡ್ಡ ಚಮಚದಲ್ಲಿ ಕಾಳು ಮೆಣಸಿನ ಪುಡಿ, ಅರ್ಧ ಟೀ ಸ್ಪೂನಷ್ಟು ವೆನಿಗರ್, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ನಾವು ಚಿಕನ್ ಬೇಯುವಾಗ ಕೂಡ ಹಾಕಿದ್ವಿ, ನೋಡ್ಕೊಂಡು ಹಾಕಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ.
ಈಗ ಚಿಕನ್ ಸ್ಟಾಕನ್ನು ಹಾಕ್ತಾ ಇದ್ದೇನೆ. ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ನಾನಿಲ್ಲಿ ಚಿಕನ್ ಪೀಸಸನ್ನು ಹಾಕಿದೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್ನ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿದೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದರಲ್ಲಿ ಸರಿಯಾಗಿ ಕುದಿ ಬಂದ ನಂತರ ನಾನಿಲ್ಲಿ ಒಂದು ಮೊಟ್ಟೆನ ಬೀಟ್ ಮಾಡಿ ಹಾಕಿದೆ. ಮೊಟ್ಟೆ ಹಾಕಿದ ನಂತರ ಒಂದು ನಿಮಿಷ ಇದನ್ನು ಸ್ಪೂನ್ ಹಾಕಲಿಕ್ಕೆ ಇಲ್ಲ. ಮೇಲಿಂದ ಸ್ವಲ್ಪ ಸ್ಪ್ರಿಂಗ್ ಅನಿಯನ್ನ ಎಲೆ ಹಾಗೆ ಕೊತ್ತಂಬರಿ ಸೊಪ್ಪು. ಈಗ ಇದಕ್ಕೆ ಸ್ಪೂನ್ ಹಾಕಿ ಹೀಗೆ ಮಿಕ್ಸ್ ಮಾಡುವ. ನೋಡಿ, ಮೊಟ್ಟೆ ಹೀಗೆ ಪೀಸ್ ಪೀಸ್ ಆಗಬೇಕು. ತಕ್ಷಣ ಸ್ಪೂನ್ ಹಾಕಿದರೆ ಮೊಟ್ಟೆ ಹೀಗೆ ಆಗೋದಿಲ್ಲ. ನೋಡಿ, ಇದರಲ್ಲಿ ಸರಿ ಕುದಿ ಬರಲಿ. ನೋಡಿ, ಇಷ್ಟು ದಪ್ಪ ಸಾಕು ಇದು. ಈ ಸ್ಟೇಜಲ್ಲಿ ನಾನು ಇಲ್ಲಿ ಒಂದು ಚಿಕನ್ ಸ್ಟಾಕ್ ಕ್ಯೂಬ್ನ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಹೀಗೆ ಕೂಡ ಟೇಸ್ಟ್ ಆಗ್ತದೆ. ಇದು ಹಾಕಿದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಈಗ ಇದು ಆಯಿತು. ಗ್ಯಾಸ್ ಆಫ್ ಮಾಡುವ. ನೋಡಿ, ಇಷ್ಟು ದಪ್ಪ ಸಾಕು ಇದು. ಸೂಪ್ನ ಬಿಸಿ ಬಿಸಿ ಇರುವಾಗಲೇ ಸರ್ವ್ ಮಾಡಬೇಕು, ಆಗ ಇದು ಟೇಸ್ಟ್ ಜಾಸ್ತಿ. ಈಗ ಇದನ್ನು ಸರ್ವ್ ಮಾಡುವ. ಚಳಿಗಾಲದಲ್ಲಿ ಶೀತ ನೆಗಡಿ ಆಗ್ತಾಯಿದ್ರೆ ಈ ಸೂಪ್ ಕುಡಿದರೆ ಒಳ್ಳೆಯದಾಗ್ತದೆ. ಮೇಲಿಂದ ಸ್ವಲ್ಪ ಸೇವನ್ನ ಹಾಕ್ತಾ ಇದ್ದೇನೆ, ಇದರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ. Spicy tasty chicken manchow soup ready ಆಯಿತು. ತುಂಬ ಈಸಿಯಾಗಿ ಮಾಡಬಹುದು. ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.